ನಮಸ್ತೆ ಸ್ನೇಹಿತರೆ, ಸ್ಕಿನ್ ಟ್ಯಾಗ್ ನರುಲೆ, ನರಹುಲಿ, ಚಿಮ್ಕುಲು ಅಂತೇಳಿ ಕರಿತೀವಿ. ಆ ಚರ್ಮದ ಮೇಲೆ ಈ ರೀತಿ ಬೆಳೀತಾ ಹೋಗಿರತ್ತೆ. ಸಾಮಾನ್ಯವಾಗಿ ಎಲ್ರಿಗೂ ಆಗಿರತ್ತೆ. ಮೆಡಿಸನ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಹೋಗುತ್ತೆ. ಆದರೆ ಸಾಮಾನ್ಯವಾಗಿ ನಾವು ಈ ರೀತಿ ಚಿಕ್ಕ ಚಿಕ್ಕ ಮನೆಮದ್ದುಗಳನ್ನು ಮಾಡ್ಕೊಳ್ಳೋದ್ರಿಂದನೂ ಕೂಡ ಆರಾಮಾಗಿ ಇದನ್ನು ಒಂದು ಸಣ್ಣ ಒಂದು ಕಲೆನೂ ಇಲ್ಲದೆ ಇರೋ ಹಾಗೆ ತೆಗೆದು ಹಾಕ್ಬೋದು. ಅದರಲ್ಲಿ ಮನೆಮದ್ದನ್ನು ಮಾಡ್ಕೊಳ್ಳೋದ್ರಿಂದ ಈ ರೀತಿ ಆಗುವಂಥ ನರುಳೆಯಿಂದ ನಮ್ಮ ದೇಹಕ್ಕಾಗಲಿ ನಮಗಾಗಲಿ ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ. ಆದರೆ ಇದು ಮುಖದ ಮೇಲ್ಭಾಗದಲ್ಲಿ ಅಥವಾ ಕತ್ತಿನ ಮೇಲೆ ದಪ್ಪನಾಗ ಆಗಿರತ್ತೆ, ಎದ್ದು ಕಾಣ್ತಾ ಇರತ್ತೆ. ಆಗ ಸ್ವಲ್ಪ ನಮಗೆ ಎದ್ದು ಕಾಣ್ತಾ ಇದೆಯಲ್ಲ ಅಂಥೇಳಿ ಕಿರಿಕಿರಿ ಅನಿಸುತ್ತೆ. ಅದನ್ನು ಬಿಟ್ಟರೆ ಇದರಿಂದ ಯಾವುದೇ ರೀತಿಯ ತೊಂದರೆ ನಮಗೆ ಖಂಡಿತವಾಗ್ಲೂ ಆಗೋದಿಲ್ಲ. ಆದರೆ ಸಿಂಪಲಾಗಿ ಮಾಡ್ಕೊಳ್ಳುವಂಥ ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದ್ರಿಂದ ಆರಾಮಾಗಿ ಯಾವುದೇ ರೀತಿಯ ಕಲೆ ಇಲ್ಲದೇ, ಸ್ವಲ್ಪ ಕೂಡ ನೋವಿಲ್ಲದೇ ಈ ಒಂದು ಸ್ಕಿನ್ ಟ್ಯಾಗ್ ನರುಳೆ ಅಥವಾ ಚಿಮ್ಕಲನ್ನು ತೆಗೆದು ಹಾಕ್ಬೋದು. ಯಾವ ರೀತಿ ತಯಾರಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ಈ ರೀತಿ ವಿಡಿಯೋಗಳಿಗಾಗಿ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಆಯಿತಾ? ತುಂಬ ಸಿಂಪಲಾಗಿ ಮಾಡ್ಕೊಳ್ಳುವಂಥ, ಜೊತೆಗೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥ ಈ ಒಂದು ರೆಮಿಡಿ ಮಾಡ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಸೋಪಿನ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಬಟ್ಟೆ ವಾಶ್ ಮಾಡೋದಕ್ಕೆಲ್ಲ ಬಳಸ್ಕೊಳ್ತೀವಲ್ಲ, ಯಾವುದೇ ಆಗಿರ್ಬೋದು, ಮನೆಯಲ್ಲಿ ರೆಗ್ಯುಲರಾಗಿ ನೀವು ಯಾವುದನ್ನು ಬಳಸ್ತೀರೋ ಆ ಒಂದು ಸೋಪ್ ಪುಡಿನ ನೀವಿಲ್ಲಿ ತೊಗೊಳ್ಬೋದು. ಇದೇನಪ್ಪ ಇದು ನರಳೆ ಹೋಗ್ಸೋದಕ್ಕೆ ಇವರು ಸೋಪ್ ಪೌಡ್ರು ತೊಗೊಂಡಿದ್ದಾರೆ ಅಂಥೇಳಿ ಗಾಬರಿ ಆಗಿಬಿಡಿ. ಖಂಡಿತವಾಗ್ಲೂ ಇದು 100% ಆಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥ ಒಂದು ರೆಮಿಡಿ ಆಗಿರತ್ತೆ. ಹಾಗಾಗಿ ಸೋಪ್ ಪೌಡ್ರು ಇಲ್ಲಿ ಕಂಪಲ್ಸರಿಯಾಗಿ ಬೇಕಾಗತ್ತೆ. ಆನಂತರ ನಾನಿಲ್ಲಿ ಅಡುಗೆ ಸೋಡಾ ತೊಗೊಳ್ತಾ ಇದ್ದೀನಿ. ಅಡುಗೆ ಮನೆಯಲ್ಲಿ ಇದ್ದೇ ಇರತ್ತೆ ಅಡುಗೆ ಸೋಡಾ, ಒಂದು 1/4 ಟೀ ಸ್ಪೂನಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ನೋಡಿ, ನಾನು ತೊಗೊಂಡಿರುವಂಥ ಸೋಪಿನ ಪೌಡ್ರು ಮತ್ತು ಅಡುಗೆ ಸೋಡಾ ಎರಡನ್ನ ಒಮ್ಮೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಇದೆರಡನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಒಂದು 5-6 ಹನಿ ಅಥವಾ ಒಂದು 1/4 ಟೀ ಸ್ಪೂನಷ್ಟಾದರೆ ಸಾಕಾಗತ್ತೆ. ನೋಡಿ, ನಿಂಬೆಹಣ್ಣಿನ ರಸ ಹಾಕಿದ ತಕ್ಷಣ ಯಾವ ರೀತಿಯಾಗಿ ರಿಯಾಕ್ಟ್ ಆಗ್ತಿದೆ ಅಂಥೇಳಿ ಇದೆರಡನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ನಿಂಬೆಹಣ್ಣಿನ ರಸ, ನಾವು ಹಾಕಿರುವಂಥ ಸೋಪ್ ಪೌಡ್ರು ಮತ್ತು ಬೇಕಿಂಗ್ ಅಡುಗೆ ಸೋಡಾ ಎರಡನ್ನೂ ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ನಿಮಿಷ ಅಥವಾ ಒಂದು 2 ನಿಮಿಷ ಇದನ್ನು ಹಾಗೆ ಬಿಟ್ಬಿಡಿ, ಸ್ವಲ್ಪ ನೊರೆ ರೀತಿ ಬರುತ್ತೆ. ಆನಂತರ ತುಂಬ ಇಂಪಾರ್ಟೆಂಟ್ ಅಂದರೆ ನೋಡಿ, ವೈಟ್ ಕೋಲ್ಗೇಟು. ನಾವು ಮಾಮೂಲಿ ಮನೆಯಲ್ಲಿ ಬಳಸುವಂಥ ಬೇರೆ ಯಾವುದೇ ಒಂದು ಆಯುರ್ವೇದಿಕ್ ಕೋಲ್ಗೇಟು ಇಲ್ಲಿ ಬೇಕಾಗೋದಿಲ್ಲ. ಈ ರೀತಿ ವೈಟ್ ಕೋಲ್ಗೇಟ್ ಏನು ಬರುತ್ತಲ್ಲ ಅದನ್ನು ಮಾತ್ರ ನಾವಿಲ್ಲಿ ತೊಗೊಳ್ಬೇಕು. ಇದು ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ನೋಡಿ, ವೈಟ್ ಕೋಲ್ಗೇಟು ನಾವು ಮೊದಲೇ ಮಾಡಿಟ್ಕೊಂಡಿರುವಂಥ ಮಿಶ್ರಣದೊಟ್ಟಿಗೆ ಚೆನ್ನಾಗಿ ಇದನ್ನು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಕಲಸಿದ್ದಾಗಿದೆ. ಇಲ್ಲಿ ಸ್ವಲ್ಪ ಲೈಟ್ ಬೆಳಕು ಜಾಸ್ತಿ ಇರೋದ್ರಿಂದ ಅದು ಸ್ವಲ್ಪ ಕಲರ್ ನಿಮಗೆ ಬ್ಲೂ ಕಲರ್ ರೀತಿ ಕಾಣಿಸ್ತಾ ಇರ್ಬೋದು. ಕಂಪ್ಲೀಟಾಗಿ ವೈಟ್ ಕಲರೇ ಇದೆ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಈ ಒಂದು ನರುಳೆಯನ್ನು ತೆಗೆದು ಹಾಕುವಂಥ ಒಂದು ಮನೆಮದ್ದು ಅನ್ನುವಂಥದ್ದು ರೆಡಿಯಾಗಿದೆ.
ಇನ್ನು ಈ ಒಂದು ಮನೆಮದ್ದನ್ನು ಯಾವ ರೀತಿ ಹಚ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋದಕ್ಕೆ ಮೊದಲು ಈ ಒಂದು ಸ್ಕಿನ್ ಟ್ಯಾಗ್ ಯಾಕಾಗತ್ತೆ ಅಂತೇಳಿ ತಿಳ್ಕೊಳ್ಳೋದಾದರೆ, ಹೆಚ್ಚಾಗಿ ನಮ್ಮ ಚರ್ಮ ಅಂದರೆ ನಮ್ಮ ಸ್ಕಿನ್ನು ಎಲ್ಲಿ ಫೋಲ್ಡ್ ಆಗ್ತಾ ಇರತ್ತೆ, ಫೋಲ್ಡಿಂಗ್ ಹೆಚ್ಚಾಗ್ತಾ ಇರತ್ತೆ ಅಂಥ ಭಾಗದಲ್ಲಿ ಹೆಚ್ಚಾಗಿ ಆಗತ್ತೆ ಅಂತಲೇ ಹೇಳ್ಬೋದು. ಅಂದರೆ ಈ ಒಂದು ಕತ್ತಿನ ಭಾಗದಲ್ಲಿ, ಕಣ್ಣಿನ ಸುತ್ತ, ನಮ್ಮ ತುಟಿಯ ಸುತ್ತ, ಕಂಕುಳಲ್ಲಿ, ಕತ್ತಿನ ಭಾಗದಲ್ಲಿ, ಕುತ್ತಿಗೆ ಭಾಗದಲ್ಲಿ ಹೆಚ್ಚಾಗಿ ಆಗುತ್ತೆ. ನೀವು ಸಾಮಾನ್ಯವಾಗಿ ನೋಡಿರ್ಬೋದು, ಈ ರೀತಿ ಕತ್ತಿನ ಭಾಗದಲ್ಲಿ ಅಲ್ಲಿ ಸ್ಕಿನ್ನು ಚರ್ಮ ಒಂದಕ್ಕೊಂತಾಗ್ತಾ ಇರುತ್ತೆ, ಅಂಥ ಭಾಗದಲ್ಲೇ ಹೆಚ್ಚಾಗಿರುತ್ತೆ, ಈ ರೀತಿಯಾಗಿ ಆಗತ್ತೆ. ಇದನ್ನು ಬಿಟ್ಟರೆ ಏಜ್ ಫ್ಯಾಕ್ಟರಿಂದನೂ ಕೂಡ ಈ ರೀತಿ ಆಗುತ್ತೆ. ಇನ್ನು ಜೆನೆಟಿಕ್ ಆಗು ಕೂಡ ಈ ರೀತಿ ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಅಪ್ಪ ಅಮ್ಮಂಗಿದ್ರೆ ಮಕ್ಕಳು ಕೂಡ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಇನ್ನು ಒಬೆಸಿಟಿಯಿಂದ ಹೆಚ್ಚು ತೂಕ ಹೆಚ್ಚಾಗ್ತಾ ಹೋದಂಗ್ಲೂ ಕೂಡ ನಮಗೆ ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಆಗುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ನಿಂದನೂ ಕೂಡ ಈ ರೀತಿ ಸ್ಕಿನ್ ಟ್ಯಾಗ್ ಅನ್ನುವಂಥದ್ದು ಆಗುತ್ತೆ. ನಾನು ಮೊದಲೇ ಹೇಳಿದಾಗೆ ಇದರಿಂದ ಯಾವುದೇ ರೀತಿಯ ಕಿರಿಕಿರಿ ಆಗಲಿ, ತೊಂದರೆ ಆಗಲಿ, ಕಾಯಿಲೆಗಳು ಬರುವಂಥದ್ದು, ಸಮಸ್ಯೆ ಆಗುವಂಥದ್ದು ಏನೂ ಆಗೋದಿಲ್ಲ. ಇದು ನಮ್ಮ ಚರ್ಮದ ಮೇಲ್ಭಾಗದಲ್ಲಿ ಒಂದು ಬೆಳೆಯುವಂಥ ಚರ್ಮ ಅಷ್ಟೇ. ಇದು ನಮ್ಮ ಚರ್ಮದ ಮೇಲ್ಭಾಗದಲ್ಲಿ ಬೆಳೆಯುವಂಥ ಚರ್ಮ ಆಗಿರುತ್ತೆ ಅಷ್ಟೇ. ಅದನ್ನು ನೋಡಿ ಈ ರೀತಿ ಮನೆಮದ್ದುಗಳನ್ನು ಮಾಡಿ ಕೂಡ ನಾವು ರಿಮೂವ್ ಮಾಡ್ಕೊಳ್ಬೋದು ಆರಾಮಾಗಿಯೇ. ಈ ರೀತಿ ಮಾಡ್ಕೊಂಡಿರುವಂಥ ಈ ಒಂದು ಮಿಶ್ರಣ ಏನಿರುತ್ತೆ, ನಿಮಗೆ ಎಲ್ಲಿ ಸ್ಕಿನ್ ಟ್ಯಾಗ್ ಹೆಚ್ಚಾಗಿರುತ್ತೆ, ಎಲ್ಲಿ ಬೆಳೆದಿರುತ್ತೆ ಅಲ್ಲಿ ನೋಡಿ ಈ ರೀತಿ ಹಚ್ಕೊಳ್ಳಿ. ಅದರ ಮೇಲ್ಗಡೆ ಎಲ್ಲಿ ನಿಮಗೆ ನರೋಹ್ಲಿ ಆಗಿರುತ್ತಲ್ಲ ಅದರ ಮೇಲ್ಭಾಗದಲ್ಲಿ ಈ ಒಂದು ಮಿಶ್ರಣವನ್ನು ನೋಡಿ ಈ ರೀತಿ ದಪ್ಪನಾಗಿ ಹಚ್ಕೊಳ್ಬೇಕು. ಹಚ್ಚಿಬಿಟ್ಟು ನೀವು ಇದನ್ನು ಹಾಗೆಯೇ ಬಿಟ್ಕೊಳ್ಬೇಕು. ಒಂದು 10 ನಿಮಿಷ 15 ನಿಮಿಷ ಆಗ್ತಿದ್ದಂಗೆ ಇದು ಒಣಗಿಬಿಡತ್ತೆ. ಆನಂತರ ದಿನಕ್ಕೆ ಒಂದು 3ರಿಂದ 4 ಬಾರಿನಾದರೂ ಇದನ್ನು ಈ ರೀತಿಯಾಗಿ ದಪ್ಪನಾಗಿ ಹಚ್ಚುತ್ತಾ ಬನ್ನಿ. 1 ಅಥವಾ 2 ದಿನದಲ್ಲೇ ನಿಮಗೆ ಎಷ್ಟೇ ವರ್ಷಗಳಿಂದ ಇರುವಂಥ ಸ್ಕಿನ್ ಟ್ಯಾಗ್ ಆಗಿದ್ದರೂ ಕೂಡ, ಎಷ್ಟೇ ದಪ್ಪ ಇದೆ ಅಂದರೂ ಕೂಡ ಆರಾಮಾಗಿ ರಿಮೂವ್ ಆಗುತ್ತೆ. ಸ್ವಲ್ಪ ಕೂಡ ನೋವಾಗಲ್ಲ, ಉರಿ ಆಗೋಲ್ಲ, ಗಾಯ ಆಗೋಲ್ಲ, ಅಲ್ಲಿ ಒಂದು ಚಿಕ್ಕ ಕಲೆ ಕೂಡ ಉಳಿಯೋದಿಲ್ಲ. ಅಷ್ಟು ನೀಟಾಗಿ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಮನೆ ಮದ್ದು ಹೆಲ್ಪ್ ಆಗುತ್ತೆ. ಇನ್ನು ನಮಗೆ ಕತ್ತು, ಮುಖದ ಮೇಲ್ಭಾಗದಲ್ಲಿ, ಹೊಟ್ಟೆ ಭಾಗದಲ್ಲಿ, ಬೆನ್ನಿನ ಭಾಗದಲ್ಲಿ ಆಗಿಬಿಟ್ಟಿರತ್ತೆ. ಅದಕ್ಕೆ ನಾವು ಈ ಒಂದು ಮನೆಮದ್ದನ್ನು ಹಚ್ಕೊಳ್ತೀವಿ. ತುಂಬ ಸೂಕ್ಷ್ಮ, ಕಣ್ಣಿನ ರೆಪ್ಪೆ ಮೇಲ್ಗಡೆ, ಕಣ್ಣಿನ ಸುತ್ತಮುತ್ತ ಅಕ್ಕಪಕ್ಕ ಆಗಿದೆ, ಅಲ್ಲಿಗೆ ನಾವು ಏನು ಮಾಡೋದು ಅಂಥೇಳಿ ನೋಡೋದಾದರೆ ನೋಡಿ, ಅದಕ್ಕೂ ಕೂಡ ಒಂದು ಸೂಪರ್ ಆಗಿರುವಂಥ ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ಸಾಮಾನ್ಯವಾಗಿ ನೀವು ಈ ಒಂದು ಗಿಡವನ್ನು ನಿಮ್ಮ ಮನೆ ಹತ್ತಿರ ಅಕ್ಕಪಕ್ಕ ನೋಡಿರ್ತೀರ, ರೋಡ್ ಸೈಡಲ್ಲೆಲ್ಲ ಬೆಳೆದಿರತ್ತೆ, ಹೆಚ್ಚು ನೀರಿರುವಂಥ ಭಾಗದಲ್ಲಿ ಬೆಳೆದಿರತ್ತೆ, ಗದ್ದೆ ಬೈಲಿನಲ್ಲಿ ಬೆಳೆದಿರತ್ತೆ. ಇನ್ನು ಇದನ್ನು ನೀವು ಮನೆ ಹತ್ರ ಕೂಡ ನೀವೇ ಬೆಳೆಸ್ಕೊಳ್ಬೋದು. ಅಷ್ಟು ಚೆನ್ನಾಗಿ ಬೆಳೆಯುತ್ತೆ. ಒಂದು ಗಿಡ ತಂದು ನೆಟ್ಕೊಂಡ್ಬಿಟ್ರೆ ಆಯಿತು, ಚೆನ್ನಾಗಿ ಬೆಳ್ಕೊಂಡು ಬಿಡತ್ತೆ. ತುಂಬ ಔಷಧಿಯ ಗುಣವನ್ನು ಒಳಗೊಂಡಿದೆ. ಅದರಲ್ಲೂ ನರಳಿಗೆ ಅಂತಲ್ಲ, ಬೇರೆ ಎಲ್ಲ ಅನೇಕ ರೀತಿಯ ಸಮಸ್ಯೆಗಳು, ಚರ್ಮದ ಸಮಸ್ಯೆಗಳಿಗೆ ಆಗಿರ್ಬೋದು ಅಥವಾ ಆರೋಗ್ಯದ ಸಮಸ್ಯೆಗಳಿಗೆ ಇದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಖಂಡಿತವಾಗೂ ನೀವು ಸರ್ಚ್ ಮಾಡಿ ನೋಡಿ ಇದರ ಒಂದು ಉಪಯೋಗವನ್ನು. ಇನ್ನು ಈ ಒಂದು ಗಿಡವನ್ನು ಅಚ್ಚೆ ಗಿಡ, ಹಾಲುಣಿ ಗಿಡ, ಕೆಂಪು ನೆನೆ ಅಕ್ಕಿ ಗಿಡ ಅಥವಾ ದೊಡ್ಡ ಹಾಲು ಕುಡಿ ಅಂತೇಳಿ ಕರೀತಾರೆ. ಇನ್ನು ಸಂಸ್ಕೃತದಲ್ಲಿ ಇದನ್ನು ದುದಿಕ, ಕ್ಷೀರ, ಸಾಧುಪರ್ಣಿ ಅಂತೇಳಿ ಕೂಡ ಕರೀತಾರೆ. ಕೆಲವೊಂದು ಭಾಷೆಯಲ್ಲಿ ಇದನ್ನು ನಾಗಾರ್ಜುನಿ ಅಂತೇಳಿ ಕೂಡ ಕರೀತಾರೆ. ಈ ರೀತಿ ಮನೆಯಲ್ಲಿ ಪಾಟೊಳಗಡೆ ಕೂಡ ನೀವು ಬೆಳೆಸ್ಕೊಳ್ಬೋದು. ತುಂಬ ಚೆನ್ನಾಗಿ ಬೆಳೆಯುತ್ತೆ, ಹೆಚ್ಚು ಆರೈಕೆ ಮಾಡುವಂಥ ಅವಶ್ಯಕತೆ ಇಲ್ಲ. ಅನೇಕ ರೀತಿಯ ಚರ್ಮದ ಕಾಯಿಲೆಗಳಿಗಾಗಿರ್ಬೋದು, ಆರೋಗ್ಯದ ಸಮಸ್ಯೆಗಳಿಗೆ ಒಳ್ಳೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇನ್ನು ಈ ಒಂದು ಗಿಡದ ಒಂದು ಉಪಯೋಗವನ್ನು ನೀವು ಗೂಗಲ್ ಮಾಡಿ ಸರ್ಚ್ ಮಾಡಿ ನೋಡಿ. ತುಂಬ ಒಂದು ಆರೋಗ್ಯದ ಲಾಭಗಳನ್ನು ಇದು ನೀಡುತ್ತೆ. ಇನ್ನು ನರಳಿಗೆ ನಾವು ಇದನ್ನು ಯಾವ ರೀತಿಯಾಗಿ ಬಳಸ್ಕೊಳ್ಬೇಕು ಅಂತ ಹೇಳಿ ನೀವು ನೋಡೋದಾದರೆ ನೋಡಿ, ಈ ರೀತಿ ನಾನು ತೋರಿಸ್ತಾ ಇದ್ದೀನಿ. ಈ ಒಂದು ಎಲೆಯನ್ನು ಅದನ್ನು ಕಿತ್ತ ತಕ್ಷಣ ಒಂದು ರೀತಿ ಹಾಲು ಬರುತ್ತೆ. ಇದರಿಂದ ಆ ಒಂದು ಹಾಲನ್ನು ನಿಮಗೆ ಎಲ್ಲಿ ನರಳುವೆ ಆಗಿರುತ್ತೋ ಆ ಒಂದು ಭಾಗಕ್ಕೆ ಈ ರೀತಿ ಹಚ್ಕೊಳ್ಬೇಕು. ನರಳೆ ಮೇಲ್ಗಡೆ ಹಚ್ಕೊಳ್ಳಿ. ಇದು ಒಂದು 5-10 ನಿಮಿಷದಲ್ಲಿ ತಕ್ಷಣ ಒಣಗಿಬಿಡತ್ತೆ. ಅದು ಗಿಡವನ್ನು ಕಿತ್ತ ತಕ್ಷಣದಲ್ಲೇ ಹಚ್ಕೊಳ್ಬೇಕು, ಇಲ್ಲಾಂದರೆ ಹಾಲು ಒಣಗೋಗುತ್ತೆ. ತಕ್ಷಣದಲ್ಲೇ ಅಲ್ಲೇ ಕಿತ್ಬಿಟ್ಟು ಅಲ್ಲೇ ಹಚ್ಕೊಳ್ಬೇಕು. ಈ ರೀತಿ ಮಾಡ್ತಾ ಬನ್ನಿ. ನಿಮಗೆ ಈಗ ನರಳೆ ಆಗ್ತಾಯಿದೆ, ಸಣ್ಣ ಸಣ್ಣದಾಗಿದೆ ಅಂದರೆ ಖಂಡಿತವಾಗ್ಲೂ ಬೇಗನೆ ಹೋಗುತ್ತೆ. ಇನ್ನು ಕಣ್ಣಿನ ಭಾಗದಲ್ಲಿ ಆಗಿರುತ್ತಲ್ಲ, ಆ ಒಂದು ನರಳೆಯನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಇದು ಬೆಸ್ಟ್ ಮನೆಮದ್ದಾಗಿ ಕೆಲಸ ಮಾಡುತ್ತೆ. ಕಣ್ಣು ಅನ್ನುವಂಥದ್ದು ಸೂಕ್ಷ್ಮ ಭಾಗ ಅಲ್ವಾ, ಹಾಗಾಗಿ ಈ ರೀತಿ ನೀವು ಈ ಒಂದು ಹಾಲನ್ನು ಹಚ್ಕೊಳ್ಳೋದ್ರಿಂದ ತುಂಬ ಬೇಗನೆ ಇದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಇನ್ನು ಹಿರಿಯರು ಹೇಳ್ತಾರೆ, ಕಣ್ಣಿಗೆ ಏನಾದರೂ ಇನ್ಫೆಕ್ಷನ್ ಆದರೆ ಈ ಒಂದು ಹಾಲನ್ನು 1 ಅಥವಾ 2 ಹನಿ ಆಗೋಷ್ಟು ಈ ಒಂದು ಹಾಲು ಏನಿರುತ್ತೆ ಅದನ್ನು ಬಿಟ್ಕೊಳ್ಳೋದ್ರಿಂದ ಈ ರೀತಿ ಆಗಿರುವಂಥ ಇನ್ಫೆಕ್ಷನ್ನು ದೂರ ಆಗುತ್ತೆ ಅಂಥೇಳಿ ಹೇಳ್ತಾರೆ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಗೊತ್ತಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ತಪ್ಪದೇನೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.